ಈಗ ಯಾರ್ಯಾರು ಅರ್ಜೆಂಟ್ನಲ್ಲಿದ್ದರೂ ಅವ್ರಿಗೆಲ್ಲ ಕೊಟ್ಟಿದ್ದೀವಿ. ಸುಮಾರು 35 ಜನ ಶಾಸಕರುಗಳಿಗೆ ಬೋರ್ಡು ನಿಗಮವನ್ನು ಹಂಚಿಕೆ ಮಾಡಿದ್ದೇವೆ. ಇನ್ನೂ ಕೆಲವು ಶಾಸಕರು ಬಿಟ್ಟು ಹೋಗಿದ್ದಾರೆ, ಅವರನ್ನು ಕೂಡ. ಯಾಕೆಂದರೆ ಈಗ ಮೊದಲನೇ ಕಂತಿನಲ್ಲಿ ಕೊಟ್ಟಿರ್ತಕ್ಕಂಥ ಶಾಸಕರುಗಳಿಗೆ 2 ವರ್ಷದ ಅವಧಿಗೆ ಮಾತ್ರ ಬೋರ್ಡ್ ಕಾರ್ಪೊರೇಷನ್ ಕೊಟ್ಟಿರೋದು. ಇನ್ನು ಉಳಿದ 3 ವರ್ಷ ಎರಡನೇ ಕಂತಿನಲ್ಲಿ ಆಗ್ತಕ್ಕಂಥ ಎಲ್ಲ ಶಾಸಕರುಗಳಿಗೂ ಕೂಡ ಕೊಡ್ತೇವೆ. ನಾವು ಅಧಿಕಾರ, ಏಯ್ ಕೂತ್ಕೊಳ್ಳಪ್ಪ ತಮ್ಮ, ಕೂತ್ಕೊಳ್ಳ, ಇವನೇ ಕೂತ್ಕೋ. ನಾವು ಅಧಿಕಾರ ಸಿಕ್ಕಿದಾಗ.